ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾರಿಸು ಕನ್ನಡ ದಿಂಡಿಮವ. ಅರಮನೆಗಳ ನಗರಿ, ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸಂಭ್ರಮ ಐವತ್ತು, ಕರ್ನಾಟಕ ಸಂಭ್ರಮ ಐವತ್ತು ಬೃಹತ್ ಗ್ರಾಹಕರ ಮೇಳ. ಪ್ರತಿದಿನ ಶಾಪಿಂಗ್, ಪ್ರತಿದಿನ ಅಮ್ಯೂಸ್ಮೆಂಟ್ ಪಾರ್ಕ್, ಪ್ರತಿದಿನ ಆಹಾರ ತಿಂಡಿ ತಿನಿಸುಗಳ ಫುಡ್ ಝೋನ್, ಪ್ರತಿದಿನ ಕನ್ನಡದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದು ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಮೈದಾನದಲ್ಲಿ ಆಗಸ್ಟ್ ಇಪ್ಪತ್ತೈದರವರೆಗೂ ಮಾತ್ರ ಪ್ರತಿದಿನ ಮಧ್ಯಾಹ್ನ ನಾಲ್ಕರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೂ ಕರ್ನಾಟಕ ಸಂಭ್ರಮ ಐವತ್ತು, ಕರ್ನಾಟಕ ಸಂಭ್ರಮ ಐವತ್ತು ಬೃಹತ್ ಗ್ರಾಹಕರ ಮೇಳ. ಒಂದೇ ಸೂರಿನಡಿ ಹಲವು ಉತ್ಪನ್ನಗಳು, ಗೃಹೋಪಯೋಗಿ ಪದಾರ್ಥಗಳು, ರೆಡಿಮೇಡ್ ಡ್ರೆಸ್ಸಸ್, ಕರಕುಶಲ ಪದಾರ್ಥಗಳು, ಆಹಾರ ತಿಂಡಿ ತಿನಿಸುಗಳು ಸೇರಿದಂತೆ ಹಲವಾರು ಬಗೆ ಬಗೆಯ ಮಳಿಗೆಗಳು. ಮಕ್ಕಳಿಂದ ಹಿರಿಯ ನಾಗರಿಕರವರೆಗೂ ಇಷ್ಟವಾಗುವ ಅಮ್ಯೂಸ್ಮೆಂಟ್ ಗೇಮ್ಸ್, ಆಹಾರ ತಿಂಡಿ ತಿನಿಸುಗಳ food zone, amusement park, game zone, giant wheel, monotrain, water pool, ಆಕರ್ಷಕವಾದ ರೋಬೋಟಿಕ್ ಬಣ್ಣ ಬಣ್ಣದ ಚಿಟ್ಟೆಗಳ butterfly show, Avatar the real experience, Himalayan animals, animals kingdom, ಭಾರತದ ವಿಜ್ಞಾನಿಗಳ ಸಾಧನೆಯಾದ ಚಂದ್ರಯಾನ ಮೂರು, ಕರ್ನಾಟಕದ ವೈಶಿಷ್ಟ್ಯ ಇತಿಹಾಸ ಪರಂಪರೆಯ ಮಾಹಿತಿ, ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಕವಿಗಳು, ಸಾಹಿತಿಗಳ ಭಾವಚಿತ್ರ ಅನಾವರಣ, ಕನ್ನಡ ಚಿತ್ರರಂಗದ ನಟರು, ಕಲಾವಿದರ ತ್ರೀ ಡಿ ಭಾವಚಿತ್ರ, ಇವೆಲ್ಲವೂ ನಿಮಗಾಗಿ ಸೆಲ್ಫಿ ಪಾಯಿಂಟ್. ತಪ್ಪದೇ ಭೇಟಿ ನೀಡಿ. ಇದು ಕರ್ನಾಟಕ ಸಂಭ್ರಮ ಐವತ್ತು, ಮೈಸೂರು ದಸರಾ ವಸ್ತು ಪ್ರದರ್ಶನ ಮೈದಾನದಲ್ಲಿ ಪ್ರತಿದಿನ ಮಧ್ಯಾಹ್ನ ನಾಲ್ಕರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೂ. ಈ ಮನರಂಜನಾ ಸಂತೋಷದ ಸಮಯವನ್ನ ಆನಂದಿಸಲು, ಅನುಭವಿಸಲು ಈಗಲೇ ಬನ್ನಿ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ. ನೆನಪಿಡಿ, ಮರೆಯದಿರಿ, ಕರ್ನಾಟಕ ಸಂಭ್ರಮ ಐವತ್ತು ಬೃಹತ್ ಗ್ರಾಹಕರ ಮೇಳ. ಇದು ಮಧ್ಯಾಹ್ನ ನಾಲ್ಕರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಪ್ರತಿದಿನ. ಸರ್ವರಿಗೂ ಸ್ವಾಗತ.